ಹೇಗೆ ಕಾಣಿಸ್ತಿದೆ ನನಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ಇಷ್ಟು ಹೆವಿ ವರ್ಕ್ ಇದ್ರೂ ಕೂಡ ಇದ್ರ ಪ್ರೈಸ್ ತುಂಬ ಕಡಿಮೆ, ನೀವು ನಂಬೋದೇ ಇಲ್ಲ ದುಪ್ಪಟನೇ ಚೋಕರ್ ಥರ ಇದೆ, ಗ್ರ್ಯಾಂಡ್ ವರ್ಕ್ ಇರೋ ದುಪ್ಪಟ ಇದೆ, ಅದೇ ನಿಮಗೆ ಹೆವಿ ಲುಕ್ ಕೊಡುತ್ತೆ.
ಅಂತ. ಇಲ್ಲ, because ಹಲೋ ಗೈಸ್, ಇವತ್ತು ನಾನು ಆ್ಯಕ್ಚುಲಿ ಟಾಫಲ್ಸಿಗೆ ಬಂದಿದ್ದೀನಿ. ಏನಕ್ಕೆ ಅಂತ ಅಂದರೆ ನನಗೆ ಇಂಡೋ ವೆಸ್ಟರ್ನ್ ಔಟ್ಫಿಟ್ ಪರ್ಚೇಸ್ ಮಾಡಬೇಕು ಅಂತ ಇತ್ತು. ಅದಕ್ಕೆ ಟಾಫಲ್ಸಿಗೆ ಶಾಪಿಂಗ್ ಬಂದಿದ್ದೀನಿ. ಆ್ಯಕ್ಚುಲಿ ಇವ್ರ ಹತ್ರ ತುಂಬ ಯುನೀಕ್ ಡಿಸೈನ್ಸ್ ಇದೆ. ಮೈಸೂರಲ್ಲಿ best shop for Indo Western and I mean wedding wear also ಅಂತ ಹೇಳ್ಬೋದು. ಸೊ ಬನ್ನಿ, ಏನಿದೆ ಎಲ್ಲ ನೋಡೋಣ ಒಳಗೆ. ಆ್ಯಂಡ್ ಇಲ್ಲಿ ನೀವು ಔಟ್ಫಿಟ್ ನೋಡ್ತಾ ಇರ್ಬೋದು, ತುಂಬ ಯುನೀಕ್ ಆಗಿದೆ, designer piece. It is costing around fourteen thousand ಇದೆ ಇದು. ಬನ್ನಿ, ಒಳಗಡೆ ಇನ್ನ ಯಾವ್ಯಾವ ರೇಂಜಲ್ಲಿ ಇದೆ, ಏನಿದೆ ಅಂತ ನೋಡೋಣ ಬನ್ನಿ. ಸೊ ಗೈಸ್, ಇಲ್ಲಿ ಏನ್ ಸ್ಪೆಷಲ್ ಇದೆ ಅಂದ್ರೆ ಇವತ್ತು ಆಫರ್ ನಡೀತಾ ಇದೆ. ಆಕ್ಚುಲಿ ನಾನು ಬಂದಿದ್ದ ದಿನಾನೇ. So as you can see, four pieces ತಗೊಂಡ್ರೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಇದೆ. ಸೊ ಫೋರ್ ಪೀಸಸ್ ನೀವು ಏನ್ ಬೇಕಾದ್ರೂ ತಗೋಬಹುದು. ಅಂದ್ರೆ ಅವ್ರದ್ದು ವೆರೈಟಿ ಆಫ್ ಔಟ್ಫಿಟ್ಸ್ ಇದೆ. ಕೋಆರ್ಡ್ ಸೆಟ್ಸ್ ಇದೆ, ಸಲ್ವಾರ್ ಇದೆ, ಮತ್ತೆ ಲೆಹೆಂಗಾಸ್ ಇದೆ, ಬ್ರೈಡ್ದು, ಬ್ರೈಡ್ಸ್ ಮೇಡ್ದು ಎಲ್ಲ ಡಿಫ್ರೆಂಟ್ ಡಿಸೈನ್ಸ್ ಇದೆ. ನೀವು ಯಾವುದೇ ಫೋರ್ ಪೀಸಸ್ ತಗೊಂಡ್ರು ಆನ್ ಟೋಟಲ್ ಬಿಲ್ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಆಫರ್ ಸಿಗ್ತಾ ಇದೆ. ಅಂಡ್ ನೀವು ಸಿಕ್ಸ್ ಪೀಸಸ್ ಏನಾದ್ರು ತಗೊಂಡ್ರೆ so on total bill twenty percent off ಸಿಗ್ತಾ ಇದೆ. ಸೊ ಎಲ್ಲ ರೀಸನಬಲ್ ರೇಟಲ್ಲಿ ಇದೆ. ಅಂದ್ರೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಬನ್ನಿ, ಹೇಗಿದೆ, ಏನೇನಿದೆ ಅಂತ ನೋಡೋಣ ಈಗ.
ಶಾಪ್ ಎಂಟರ್ ಆಗ್ತಿದ ತಕ್ಷಣ ನಿಮಗೆ ರೈಟ್ ಸೈಡಲ್ಲಿ ಇವರು ವೆರೈಟಿ ಆಫ್ ಕೋಆರ್ಡ್ ಸೆಟ್ಸ್ ಇಟ್ಟಿದ್ದಾರೆ, ನೋಡ್ಬೋದು. ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಮೀಡಿಯಂ ಗ್ರ್ಯಾಂಡ್ ಕೋಆರ್ಡ್ ಸೆಟ್ಸ್ ಎಲ್ಲ ನಾನು ನೋಡ್ತಾ ಇದ್ದೀನಿ. ನೋಡಿ, ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಯೂಶ್ವಲಿ ನಾನು ಬೆಂಗಳೂರಲ್ಲೂ ಕೂಡ ಇಷ್ಟು ಚೆನ್ನಾಗಿ ಕೋಆರ್ಡ್ ಸೆಟ್ಸ್ ಹಾಕಿರೋರನ್ನ ಯಾರೂ ಅಷ್ಟಾಗಿ ನೋಡಿಲ್ಲ. ಸೊ ನೋಡಿ, ನೀವು ಹಾಕೊಂಡ್ರೆ ಇದು ಫುಲ್ ಟ್ರೆಂಡಿ ಆಗಿರುತ್ತೆ, because ಅಷ್ಟು ಚೆನ್ನಾಗಿದೆ ಇದು. ಕಲರ್ಸ್ ಕೂಡ ಚೆನ್ನಾಗಿದೆ, ಡಿಸೈನ್ಸ್ ಕೂಡ ಚೆನ್ನಾಗಿದೆ, ಪ್ರೈಸು ಕೂಡ ರೀಸನಬಲ್ ಆಗಿದೆ. ಆ್ಯಂಡ್ ನೋಡಿ, ಇಲ್ಲಿ ನಾನು ಪುನಃ ಪರ್ಪಲ್ ಕಲರೇ ನೋಡ್ತಾ ಇದ್ದೀನಿ. ಸುಮಾರು ಇದೆ ನನ್ನ ಹತ್ರ ಪರ್ಪಲ್, ಪುನಃ ಅದೇ ನೋಡ್ತಾ ಇದ್ದೀನಿ. Anything in blue I love, ಆಯಿತಾ? Anything in blue shade, purple, violet, all those things I love. And ಇಲ್ಲಿ ನೋಡಿ, ರೆಡ್ ಕಲರ್ ನೋಡ್ತಾ ಇದ್ದೀನಿ. ವಾವ್, ಇದೆಷ್ಟು ಸಖತ್ತಾಗಿದೆ ಅಲ್ಲ? ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹೇಗೆ ಕಾಣಿಸ್ತಿದೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇದು ಬಂದು long top and palazzo pant ಇದೆ. ಇಷ್ಟ ಆಯಿತಾ ನಿಮಗೆ? ಇಲ್ಲಿ ನಿಮಗೆ ವೆರಿ ಸಿಂಪಲ್ ಕೋಆರ್ಡ್ ಸೆಟ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಇದನ್ನು ನೀವು ಡೈಲಿ ಆಫೀಸ್ ವೇರ್ಗೂ ಯೂಸ್ ಮಾಡ್ಬೋದು, ಅಥವಾ daily if you want go somewhere nearby also you can use this. And it's very elegant. ಜಾಸ್ತಿ ಓವರ್ ಆಗು ಏನೂ ಡಿಸೈನ್ ಇಲ್ಲ, ತುಂಬ ಸಿಂಪಲ್ ಆಗಿದೆ. ಸೊ ಸಿಂಪಲ್ ಔಟ್ಫಿಟ್ಸ್ ಇಷ್ಟಪಡೋರಿಗೆ ಇದು ತುಂಬ ಇಷ್ಟ ಆಗುತ್ತೆ ಡೈಲಿ ವೇರ್ಗೆ. ಇದು ಕೂಡ around two thousand nine hundred ಆ ರೇಂಜಲ್ಲಿ, thousand nine hundred to two thousand nine hundred ಆ ರೇಂಜಲ್ಲಿತ್ತು. ಇದು ಫಾರ್ಮಲ್ ಕೋಆರ್ಡ್ ಸೆಟ್ ನೋಡಿ, ಕಲರ್ ಸಖತ್ತಾಗಿದೆ ಅಲ್ಲ? ಇದು ಬಂದು ಬ್ಲೇಸರ್ ಇತ್ತು, ಟರ್ಟಲ್ ನೆಕ್ ಟಾಪ್ ಇತ್ತು, ಮತ್ತೆ ಫಾರ್ಮಲ್ ಪ್ಯಾಂಟ್ ಇತ್ತು. ಇದು ಬಂದು ತ್ರೀ ತೌಸಂಡ್ ನೈನ್.
ಇದು
ಕ್ಯಾಶುವಲ್ ಕೋಆರ್ಡ್ ಸೆಟ್ ನೋಡ್ತಾ ಇದ್ದೀರಲ್ಲ, ಇದು ಸ್ಯಾಟಿನ್ ಮೆಟೀರಿಯಲ್, ತುಂಬ ಸಾಫ್ಟ್ ಆಗಿ ಸಖತ್ತಾಗಿತ್ತು. ಆ್ಯಂಡ್ ಇದು ಕೂಡ ತುಂಬ ಟ್ರೆಂಡಿಯಾಗಿ ಕಾಣುತ್ತೆ ಹಾಕೊಂಡ್ರೆ, ಆಫೀಸ್ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಈ ಫಾರ್ಮಲ್ ಕೋಆರ್ಡ್ ಸೆಟ್ ಹೇಗೆ ಕಾಣಿಸುತ್ತೆ ನೋಡೋಣ ಅಂತ ಹಾಗೆ ಟ್ರೈ ಮಾಡಿದೆ, because ನಂಗೆ ಕಲರ್ ಸಖತ್ ಇಷ್ಟ ಆಯಿತು.
ಇದು best for office wear, but ನನಗೆ ಸೂಟ್ ಆಗಲಿಲ್ಲ, because ನನಗೆ ಅದು ತುಂಬ ಬ್ಲೇಸರ್ ಲೆಂತ್ ಎಲ್ಲ ತುಂಬ ಉದ್ದ ಇತ್ತು. ಟಾಲ್ ಇರೋರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ. ನೀವು ಬೇಕಾದರೆ
ಇನ್ನು ಈ ಕಡೆ ನೋಡಿದ್ರೆ ಅವ್ರ ಹತ್ರ ಶರಾರ ಕಾನ್ಸೆಪ್ಟಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ಶರಾರ ಅಂದರೆ like long top and palazzo pant type. ಅದರಲ್ಲಿ ಅವ್ರ ಹತ್ರ ಪೇಸ್ಟಲ್ ಕಲರ್ಸ್ ಕೂಡ ಇತ್ತು ಮತ್ತು ಡಾರ್ಕ್ ಶೇಡ್ಸ್ ಕೂಡ ಇತ್ತು. ಇವಾಗ ನಾವು ನೋಡ್ತಿರೋದು ಸಟಲ್ ಕಲರಲ್ಲಿ ನೋಡಿ, ತುಂಬ ಓವರ್ ಗ್ರ್ಯಾಂಡಾಗೂ ಇಲ್ಲ, ಬಟ್ ಎಲಿಗೆಂಟ್ ಆಗಿದೆ. ಅದು ಕೋಟ್ ಟೈಪ್ ಬರುತ್ತೆ ಇವಾಗ ಅವ್ರು ತೋರಿಸ್ತಾ ಇರೋದು. ಇದು two nine, three nine, four nine ಎಲ್ಲ ರೇಂಜಲ್ಲೂ ಇತ್ತು ಇಲ್ಲಿರೋ ಶರಾರ ಕಲೆಕ್ಷನ್.
ಈ ಶರಾರದಲ್ಲಿ ಬ್ಲಿಂಗ್ ಕೂಡ ಇತ್ತು, ಅಂದರೆ ನೈಟ್ ವೇರ್ಗೆ ಸೂಟ್ ಆಗುತ್ತಾ ಅದು ಯುನೀಕ್ ಆಗಿರೋದು ನೋಡಿ. ಶರಾರ ತೋರಿಸ್ತಾ ಇದ್ದಾರೆ, ತುಂಬ ಗ್ರ್ಯಾಂಡ್ ಆಗಿದೆ. ಇದನ್ನು ನೀವು ನೈಟ್ ವೇರ್ಗೆ ಹಾಕೋಬೋದು. ಸೊ ಚೆನ್ನಾಗಿದೆಯಾ, ಹೇಗಿದೆ ನೋಡಿ. ಆಗಲೇ ನಾವು ಕವರ್ಡ್ ಸ್ಟೈಲ್ ಶರಾರಾಸ್ ನೋಡಿದ್ವಿ, ಅದೆಲ್ಲ ಮಿಡಲ್ ಏಜ್ ವುಮೆನ್ಗೆ. ಆ್ಯಂಡ್ ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ಎಲ್ಲದಕ್ಕೂ ಸ್ಟ್ರಾಪ್ಸ್ ಇದೆ. ಸೊ ಇದು ಗರ್ಲ್ಸ್ಗೆ. ಆ್ಯಂಡ್ ಇವಾಗ ನಾನು ನೋಡ್ತೀನಿ ನೋಡಿ, ಅದು ನಂಗೆ ಸಖತ್ ಇಷ್ಟ ಆಯಿತು. Rare colour and night party ವೇರ್ಗೆ ಸಖತ್ತಾಗಿ ಕಾಣಿಸುತ್ತೆ. ಆಮೇಲೆ ನಾನು ಇದನ್ನು ಹಾಕೊಂಡು ತೋರಿಸ್ತೀನಿ ಹೇಗಿದೆ ಅಂತ ನೀವು ಹೇಳೋರಂತೆ, ಓಕೆನಾ? ಆ್ಯಂಡ್ ಅದ್ರ ನೆಕ್ಸ್ಟ್ ಸೀಕ್ವೆನ್ಸ್ ರಿಲೇಟೆಡ್ ಇತ್ತು, ಅದು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಅದಾದಮೇಲೆ ನೋಡಿ, ಓ ಎಲ್ಲೋನು ಕೂಡ ಸಖತ್ತಾಗಿದೆ. That's also my favourite colour. And ಇಲ್ಲಿ ಸಬ್ಯಸಾಚಿ ಇನ್ಸ್ಪೈರ್ಡ್ ಸ್ಟೈಲ್ ಅಂತೆ, ಏನೋ ಒಂಥರ ಯುನೀಕ್ ಆಗಿತ್ತು, ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತಲ್ಲ ಇದು. ಹೇಗಿದೆ, ಒಂಥರ ಡ್ಯಾನ್ಸ್ ಡ್ರೆಸ್ ಥರ ಇದೆ ಅಲ್ಲ. ನೋಡಿ, ಇವ್ರ ಹತ್ರ ಎಲ್ಲ ಡಿಸೈನರ್ ವೇರ್ ಆಗಿರೋದ್ರಿಂದ ಎಲ್ಲ ಸಿಂಗಲ್ ಪೀಸ್ ಇದೆ ಆಲ್ಮೋಸ್ಟ್ ಆಲ್. ಸೊ ಈ ಥರ ಡ್ರೆಸ್ಗಳನ್ನ ನೀವು ಹಾಕೊಂಡಾಗ ಎಲ್ಲರೂ ನಿಮ್ಮ ಕಡೆ ನೋಡ್ತಾರೆ, because ಅಷ್ಟು ಸ್ಟೈಲಿಶ್ ಆಗಿದೆ. ನೋಡಿ, ಇದು ವೈಟ್ ಡ್ರೆಸ್ ಎಷ್ಟು ಸಖತ್ತಾಗಿದೆ ಅಲ್ಲ. ಇದೆಲ್ಲ ಯಾರ್ದಾದ್ರೂ ಮದುವೆ ಫಂಕ್ಷನ್ಗೆ ಹಾಕೊಂಡಾಗ ಎಲ್ಲರೂ ನಿಮ್ಮನ್ನೇ ಕೇಳ್ತಾರೆ, ಎಲ್ಲಿ ತೊಗೊಂಡ್ರೆ ಎಲ್ಲಿ ತೊಗೊಂಡ್ರಿ ಅಂತ. ಆ ಥರ ಇದೆ ಈ ಡ್ರೆಸ್ಗಳು. ನೋಡಿ, ನೀವು ಮಾಲ್ಗೆಲ್ಲ ಹೋಗಿ ತೊಗೊಂಡ್ರೆ ನಿಮ್ಮ ಥರ ಹಂಡ್ರೆಡ್ ಪೀಪಲ್ ಹಾಕಿರ್ತಾರೆ, ಅದರಲ್ಲಿ ಏನು ಮಜಾ ಇರುತ್ತೆ. ತೊಗೊಂಡ್ರೆ ಈ ಥರ ಡಿಸೈನರ್ ವೇರ್ ತೊಗೋಬೇಕು. ನೋಡಿ, ಇದೆಷ್ಟು ಚೆನ್ನಾಗಿದೆ ಅಲ್ಲ ಈ ಡ್ರೆಸ್ ಕೂಡ. ಮದುವೆ ಫಂಕ್ಷನ್ಸ್ಗೆ ಹಾಕೊಳ್ಳೋ ಥರ, ಹಳದಿಗೆ, ಮೆಹಂದಿಗೆ, ಸಂಗೀತಗೆ ಹಾಕೊಳ್ಳೋ ಥರ, ಎಲ್ಲ ಇವೆಂಟ್ಗೂ ಹಾಕೊಳ್ಳೋ ಥರ ಇವ್ರ ಹತ್ರ ಎಲ್ಲ ಟೈಪ್ ಡ್ರೆಸ್ಸಸ್ ಕೂಡ ಇದೆ. ಎಲ್ಲ ಕಲರಲ್ಲಿದೆ, ಗ್ರ್ಯಾಂಡ್ ಆಗಿರ್ಬೋದು, ಸಟಲ್ ಆಗಿರ್ಬೋದು, ಸಿಂಪಲ್ ಆಗಿರ್ಬೋದು. ಇಲ್ಲಿ ಏನಿಲ್ಲ ಅನ್ನೋ ಹಾಗಿಲ್ಲ, ಅಷ್ಟು ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ಅದು ನನಗೆ ಇವ್ರ ಅಂಗಡೀಲಿ ತುಂಬ ಇಷ್ಟ ಆಯಿತು. ಇವ್ರ ಹತ್ರ ಇದ್ದಿದ್ದ ಶರಾರಾಸಲ್ಲಿ ನನಗೆ ಇದು ಇಷ್ಟ ಆಯಿತು ಅಂತ ಇದನ್ನು ನಾನು ಟ್ರೈ ಮಾಡ್ತಾ ಇದ್ದೆ. ಹೇಗೆ ಕಾಣಿಸ್ತಿದೆ, ಕಲರ್ ಸೂಟ್ ಆಗ್ತಾ ಇದೆಯಾ ನನಗೆ? ಆ್ಯಂಡ್ ನಿಜ ಹೇಳ್ಬೇಕಂದ್ರೆ ಇವ್ರ ಅಂಗಡೀಲಿ ಎಷ್ಟು ವೆರೈಟಿ ಇದೆ ಅಂದರೆ ನನಗೆ ಸೆಲೆಕ್ಟ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಯಾವ್ದು ಸೆಲೆಕ್ಟ್ ಮಾಡಲಿ ಯಾವ್ದು ಬಿಡಲಿ ಅಂತ ಗೊತ್ತಾಗ್ತಿರ್ಲಿಲ್ಲ. ನಾನಂತೂ ಇನ್ನು ಯಾವುದೇ ಇವೆಂಟ್ ಬಂದರೂ ಇವ್ರ ಅಂಗಡಿಲೇ ತೊಗೊಳ್ಳೋದು ಮೈಸೂರಲ್ಲಿ.
ಇಲ್ಲಿ ನಿಮಗೆ loose tops, long tops and palazzo pants ಸ್ಟೈಲಲ್ಲಿತ್ತು. ಇದು ತುಂಬ ಜನ ಇಷ್ಟಪಡ್ತಾರೆ ಈ ಥರ ಹಾಕೊಳ್ಳೋದಕ್ಕೆ ಕೂಡ, ಅದು ಕೂಡ ಟ್ರೆಂಡಿ. ಮತ್ತು ಕಫ್ತಾನ್ಸಾ ಸ್ಟೈಲ್ ಟಾಪ್ಸ್ ಕೂಡ ಅಲ್ಲಿ ಇತ್ತು. ಅದರ ಜೊತೆಗೆ ಸಿಂಗಲ್ ಪೀಸ್ ಡ್ರೆಸ್ಸಸ್ ಇತ್ತು. ಅದನ್ನು ನೀವು ಬರ್ಡೇ ವೇರ್ಗಾದರೂ ಹಾಕೋಬೋದು ಅಥವಾ ಪಾರ್ಟಿ ವೇರ್ಗಾದರೂ ಹಾಕೋಬೋದು, ಆ ಥರ ಇತ್ತು. ಎಲ್ಲ ರೀಸನಬಲ್ ರೇಟಲ್ಲಿ ಇತ್ತು.
ಈ ರೆಡ್ ಸಿಂಗಲ್ ಪೀಸ್ ಡ್ರೆಸ್ನ ಕೂಡ ಟ್ರೈ ಮಾಡಿದೆ. ಹೇಗೆ ಕಾಣಿಸ್ತಿದೆ? ಬರ್ಡೇಗೆ ಪರ್ಫೆಕ್ಟ್ ಆಗಿದೆ ಅಲ್ಲ?
ಫೈನಲಿ ನನ್ನ ಫೇವ್ರೆಟ್ ಸೆಕ್ಷನ್ಗೆ ಬಂದ್ವಿ. ಇಲ್ಲಿ ನೋಡಿ, ಕ್ರಾಪ್ ಟಾಪ್ ಮತ್ತು ಪ್ಲಾಜೋ ಪ್ಯಾಂಟ್ಸ್. ಈ ಟೈಪ್ ಡ್ರೆಸ್ಸಸ್ ನನಗೆ ತುಂಬ ಫೇವ್ರೆಟ್. ನೋಡಿ, ಇದು ಬ್ಲೂ ಎಷ್ಟು ಸಕ್ಕತ್ತಾಗಿದೆ ಅಲ್ಲ, ವಿತ್ ಕೋಟ್ ಬಂದಿದೆ. ನಂಗಂತೂ ಇದನ್ನು ತೊಗೊಳಕ್ಕೆ ತುಂಬ ಟೆಂಪ್ಟ್ ಆಗ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ ಈ ಕಲರು. ನಾನು ಆಮೇಲೆ ಇದನ್ನು ವೇರ್ ಮಾಡಿ ತೋರಿಸ್ತೀನಿ ನೋಡೋರಂತೆ. ನೋಡಿ, ಎಷ್ಟು ಸ್ಟೈಲಿಶ್ ಆಗಿದೆ. ಇದೆಲ್ಲ ರೇರ್ ಪೀಸಸ್, ನಿಮ್ಗೆ ಎಲ್ಲ ಕಡೆ ಸಿಗಲ್ಲ ಈ ಥರ. ನೋಡಿ, ಒಂದೊಂದು ಅವ್ರ ಅಂಗಡಿಲಿರೋದನ್ನೇ ಒಂದೇ ಥರ ಇನ್ನೊಂದಿಲ್ಲ, ಅಂದರೆ ಡಿಸೈನ್ ಕೂಡ ಸೇಮ್ ಇಲ್ಲ, ಎಲ್ಲ ಡಿಫ್ರೆಂಟ್ ಆಗಿದೆ. ಕೋಟ್ ಕೂಡ ಡಿಫ್ರೆಂಟ್ ಆಗಿದೆ, ಒಂದೊಂದು ಲಾಂಗ್ ಕೋಟ್ ಇದೆ, ಒಂದು ಚಿಕ್ಕ ಕೋಟ್ ಇದೆ, ಡಿಸೈನ್ ಬೇರೆ ಇದೆ, ಕಲರ್ ಬೇರೆ ಇದೆ, ರೇರ್ ಕಲರ್ಸ್, ಲೈಟ್, ಡಾರ್ಕ್ ಎಲ್ಲ ಸಖತ್ತಾಗಿದೆ. ನೋಡಿ, ನಾನು ನನ್ನ ಫೇವ್ರೆಟ್ ಡ್ರೆಸ್ನ ಟ್ರೈ ಮಾಡ್ತಾ ಇದ್ದೀನಿ. ಅದು ವಿತ್ ಕೋಟ್ ಬಂದಿದೆ ಆ್ಯಂಡ್ ಕೋಟ್ ಮೇಲೆ ಹೆವಿ ವರ್ಕ್ ಇದೆ ನೋಡಿ, ಆ್ಯಂಡ್ ಈವನ್ ಟಾಪ್ ಮೇಲೆ ಕೂಡ. ಇವಾಗ ನಾವು ಝೂಮ್ ಮಾಡಿ ತೋರಿಸ್ತೀವಿ, ನಿಮಗೆ ನೀಟಾಗಿ ಕ್ಲಿಯರಾಗಿ ಕಾಣುತ್ತೆ ವರ್ಕ್ ಎಲ್ಲ. ಈ ಕಲರ್ ಅಂತೂ ಕೇಳೋದೇ ಬೇಡ, ಎಲ್ಲರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇದು ಕೂಡ ರೀಸನಬಲ್.
ವಿತೌಟ್ ಕೋಟ್ ಹೇಗೆ ಕಾಣಿಸುತ್ತೆ ಅಂತ ಹಾಗೆ ಟ್ರಯಲ್ ಮಾಡಿ ನೋಡಿದೆ, ಹೇಗೆ ಕಾಣಿಸ್ತಿದೆ ನನಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. And this is obviously one of my favourite colour.
ನನ್ನ ಮೋಸ್ಟ್ ಫೇವ್ರೆಟ್ ಡ್ರೆಸ್ ಈ ಶಾಪಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಆವಾಗಲೇ ಬ್ಲೂ ಕಲರ್ ಇಷ್ಟ ಅಂತಂದೆ, ಬಟ್ ಪಿಂಕ್ ಕೂಡ ನನಗಿಷ್ಟ, ಸುಮಾರು ಕಲರ್ಸ್ ಇಷ್ಟ ಆ್ಯಕ್ಚುಲಿ. ಆ್ಯಂಡ್ ಇದು ದುಪ್ಪಟ್ಟ ನೋಡಿ ಎಷ್ಟು ತಿನ್ನಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ. ಆ್ಯಂಡ್ ನೋಡಿ, ಅದೇ ಸೆಕ್ಷನಲ್ಲಿದ್ದರೂ ಕೂಡ ಒಂದೊಂದು ಒಂದೊಂದು ವೆರೈಟಿ. ಕೆಲವೊಂದು ಪಲಾಜೋ ಪ್ಯಾಂಟ್ ಇದೆ, ಕೆಲವೊಂದು ಸ್ಕರ್ಟ್ ಡಿಫ್ರೆಂಟ್ ಇದೆ, ಕೆಲವು ಪ್ಲೀಟೆಡ್ ಥರ ಇದೆ. ಒಂಥರ ವೆರೈಟಿ, ವೆರೈಟಿಗೆ ಈ ಅಂಗಡಿಲಿ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ನೋಡಿ, ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಇದು ಪ್ಯಾಂಟ್ ಥರ ಇಲ್ಲವೇ ಇಲ್ಲ, ಒಂಥರ ಸ್ಕರ್ಟ್ ಥರ ಬರುತ್ತೆ. ಮಧ್ಯದಲ್ಲಿ ಬೇರೆ ಸ್ಲಿಟ್ ಇದೆ. ಆ್ಯಂಡ್ ಟಾಪ್ ಕೂಡ ವೆರಿ ಡಿಫ್ರೆಂಟಾಗಿ ಒಂಥರ ಆಫ್ ಶೋಲ್ಡರ್ ಥರ ಬರುತ್ತೆ. ಆ್ಯಂಡ್ ಗ್ರೀನ್ ನೋಡಿ, ರೇರ್ ಕಲರ್. ಇದಾಕೊಂಡ್ರೆ ನೀವೇ ಹೈಲೈಟಾಗಿ ಕಾಣಿಸ್ತೀರ ಖಂಡಿತ, ಯಾವ ಇವೆಂಟಿಗೆ ಹೋದ್ರೂ ಕೂಡ. ನನಗೆ ಹೇಗೆ ಕಾಣಿಸ್ತಿದೆ ಈ ಕಲರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನನಗೆ ಯಾವ ಕಲರ್ ಸೂಟ್ ಆಗ್ತಿದೆ ಈ ಡ್ರೆಸ್ಸಲ್ಲೆಲ್ಲ ಅಂತ ಖಂಡಿತ ತಿಳಿಸಿ. ನೋಡಿ, ಆ ಗ್ರೀನಲ್ಲಿ ಸಿಮಿಲರ್ ಸ್ವಲ್ಪ ಒಂದು ಟೂ ತ್ರೀ ಐಟಮ್ಸ್ ಇದೆ. ಆ್ಯಂಡ್ ಯೆಲ್ಲೋ ಅಲ್ಲಿ ಕೂಡ ಇತ್ತು ಅದು. ಹಾಂ, ವೈಟ್ ಕೂಡ ವೆರಿ ಎಲಿಗೆಂಟ್. ಇದನ್ನಂತೂ ನೀವು ಆಫೀಸ್ ವೇರ್ಗೂ ಹಾಕೋಬೋದು, because ಇದು ಅಷ್ಟೇನು ಗ್ರ್ಯಾಂಡ್ ಆಗಿಲ್ಲ, ವೆರಿ ಎಲಿಗೆಂಟ್ ಆಗಿದೆ. ಆ್ಯಂಡ್ ಯಾವುದು ತಗೋಬೇಕು ಅಂತ ಖಂಡಿತ ನಿಮಗೂ ಕನ್ಫ್ಯೂಸ್ ಆಗಿರುತ್ತೆ ಇದನ್ನೆಲ್ಲ ನೋಡಿದ್ಮೇಲೆ. ಆ್ಯಂಡ್ ಇದು ನೋಡಿ, ಫುಲ್ ಬ್ಲಿಂಗ್, ನೈಟ್ ಪಾರ್ಟಿ ವೇರ್ಗೆ ಬೇಕಾದರೆ ಈ ಥರ ತಗೋಬೋದು ನೀವು. ಫೈನಲಿ ನಾನು ಈ ಬ್ಯೂಟಿಫುಲ್ ಔಟ್ಫಿಟ್ನ ಟ್ರೈ ಮಾಡಿದೆ. ನೋಡಿ, ಇದೆಲ್ಲ ನನ್ನ favourite crop top and palazzo pant. And ಕೆಳಗಡೆ ನೋಡಿ ಬೀಡ್ಸ್ ಕೂಡ ಇದೆ. ಆ್ಯಂಡ್ ಈ ಡ್ರೆಸ್ಗೆ ನೀವು ನೆಕ್ಲೆಸ್ ಏನೂ ಹಾಕೋ ಹಾಗೆ ಇಲ್ಲ, because ದುಪ್ಪಟನೇ ಚೋಕರ್ ಥರ ಇದೆ, ಗ್ರ್ಯಾಂಡ್ ವರ್ಕ್ ಇರೋ ದುಪ್ಪಟ ಇದೆ. ಅದೇ ನಿಮಗೆ ಹೆವಿ ಲುಕ್ ಕೊಡುತ್ತೆ. ಮತ್ತು ಟಾಪ್ ಕೂಡ ತುಂಬ ವರ್ಕ್ ಇದೆ, ತುಂಬ ಸಖತ್ತಾಗಿತ್ತು, ಗ್ರ್ಯಾಂಡಾಗಿ ಕೂಡ ಕಾಣಿಸ್ತಿತ್ತು. ಈ ಟೈಪ್ ಡ್ರೆಸ್ಸಸ್ನ ನೀವು ನಿಮ್ಮ ಸಂಗೀತ ಮೆಹಂದಿಗೂ ಕೂಡ ಹಾಕ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಅವ್ರ ಕೊಲೀಗ್ಸ್ ಮದುವೆಗೂ ಕೂಡ ನೀವು ಹಾಕ್ಬೋದು. ಯಾ, ಎಲ್ಲರ ಕಣ್ಣು ನಿಮ್ಮ ಮೇಲೆ ಇರುತ್ತೆ ಈ ಥರ ಡ್ರೆಸ್ ಹಾಕಿದ್ರೆ ಅಂತ ಹೇಳ್ಬೋದು.
ಆ್ಯಂಡ್ ನೀವು ಅನಾರ್ಕಲಿ ಡ್ರೆಸ್ಸಸ್ನ ಏನಾದರೂ ಹುಡುಕ್ತಿದ್ರೆ ಅದು ಕೂಡ ಇಲ್ಲಿದೆ ಇವ್ರ ಹತ್ರ. ಅದರಲ್ಲೂ ಫುಲ್ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಕಲರ್ಸ್ ನೋಡಿ, ಎಷ್ಟು ಬ್ರೈಟ್ ಕಲರ್ಸ್, ಲೈಟ್ ಕಲರ್ಸ್ ಎಲ್ಲ ಸಖತ್ತಾಗಿದೆ. ಯೆಲ್ಲೋ ಆ್ಯಂಡ್ ಆರೆಂಜ್ ಎಲ್ಲ. ಆ್ಯಂಡ್ ಸೈಜ್ ಬಗ್ಗೆ ನೀವು ವರಿ ಮಾಡೋ ಹಾಗಿಲ್ಲ, ಲೆಂತ್ ಎಲ್ಲ ಅವರು ಆಲ್ಟರ್ ಮಾಡಿ ಕೊಡ್ತಾರೆ. ಆ್ಯಂಡ್ ನಿಮ್ಮ ಸೈಜ್ಗೆ ಕರೆಕ್ಟಾಗಿ ಅಲ್ಲೇ ಆಲ್ಟರ್ ಮಾಡಿ ಕೊಡ್ತಾರೆ. ಸೊ ಅದ್ರ ಬಗ್ಗೆ ನೀವು ಯೋಚನೆ ಮಾಡೋ ಹಾಗೆ ಇಲ್ಲ. ಆ್ಯಂಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಪಿಂಕ್. ಇನ್ನು ಇವ್ರ ಹತ್ರ ವೆಸ್ಟರ್ನಲ್ಲಿ ಸಿಂಗಲ್ ಪೀಸ್ ಡ್ರೆಸ್ಸಸ್ ಕೂಡ ಇತ್ತು. ಅಂದರೆ ನೈಟ್ ವೇರ್ ಫುಲ್ ಬ್ಲಿಂಗ್ ಆಗಿರೋದು, ಫುಲ್ಲಿ ಗ್ರ್ಯಾಂಡ್ ಆಗಿರೋ ಡ್ರೆಸ್ಸಸ್ಗಳಿತ್ತು. ಇದನ್ನೆಲ್ಲ ನೀವು ಕಾಕ್ಟೈಲ್ ಪಾರ್ಟಿ ಅಥವಾ ಯ ಸಂಗೀತ ಪಾರ್ಟಿ ನಿಮ್ಮದಾಗಿರ್ಬೋದು ಅಥವಾ ಬೇರೆಯವ್ರದ್ದಾಗಿರ್ಬೋದು, ಅಲ್ಲಿಗೆ ಹಾಕೋಬೋದು. ನೋಡಿ, ಅದು ರೆಡ್ ನೋಡಿದ್ನಲ್ಲ, ಅದು ಕೂಡ ಸಖತ್ತಾಗಿತ್ತಲ್ವ? ಒಂಥರ ಯುನೀಕ್, ಎಲ್ಲ ಅಂಗಡಿಯಲ್ಲಿ ಇರೋ ಥರ ಇಲ್ಲ ಇಲ್ಲಿ ಖಂಡಿತ. ಡಿಸೈನರ್ ವೇರ್ ಅಲ್ವಾ ಎಲ್ಲ, ಅದಕ್ಕೆ. ಆ್ಯಂಡ್ ಇಲ್ಲಿ ನನಗೆ ಒಂದು ಸಿಂಪಲ್ ಆಗಿರೋ ಸಿಂಗಲ್ ಪೀಸ್ ಡ್ರೆಸ್ ಇಷ್ಟ ಆಯಿತು. ನೋಡಿ, ನಾನು ನೋಡ್ತಾ ಇದ್ದೀನಿ, ಅದು ವರ್ಕ್ ತುಂಬ ಚೆನ್ನಾಗಿತ್ತು, ಅದಕ್ಕೆ ನನಗೆ ಅದು ಇಷ್ಟ ಆಯಿತು. ನೋಡಿ, ಅದನ್ನು ನಾನು ಹಾಗೆ ಹಾಕೊಂಡು ನೋಡ್ತಾ ಇದ್ದೀನಿ ನೋಡಿ ಹೇಗೆ. ಇನ್ನು ನಿಮಗೆ ಲಾಂಗ್ ಲೆಂತ್ ಬೇಡ, ಶಾರ್ಟ್ ಲೆಂತಲ್ಲಿ ನಿಮಗೆ ವೆಸ್ಟರ್ನ್ ವೇರ್ ಬ್ಲಿಂಗ್ ಇರೋ ಡ್ರೆಸ್ ಬೇಕಂದರೆ ನೋಡಿ, ಅದಕ್ಕೂ ಕೂಡ ಆಪ್ಷನ್ಸ್ ಇಲ್ಲಿದೆ. ನನಗೆ ಈ ಕಲರ್ ಸ್ಪೆಷಲಿ ತುಂಬ ಇಷ್ಟ ಆಯಿತು. ಎಷ್ಟು ಯೂನಿಕ್ ಆಗಿದೆ ನೋಡಿ, ಒಂಥರ ಅಟ್ರಾಕ್ಟಿವ್ ಆಗಿದೆ ಈ ಕಲರ್ ಅಂತ ನನಗನ್ನಿಸ್ತು. ನಿಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೆ ಹೇಗೆ ಕಾಣಿಸ್ತಿದೆ ಅಂತ. ಈ ಶಾಪಲ್ಲಿ ಎಕ್ಸೆಲ್ ಸೈಜ್ ಅವ್ರಿಗೆ ಕೂಡ ಎಲ್ಲ ವೆರೈಟಿ ಡ್ರೆಸ್ಸು ಅವೈಲಬಲ್ ಇತ್ತು. ಸೊ ನಿಮ್ಮ ಸೈಜ್ ಎಕ್ಸೆಲ್ ಇದ್ದರೆ ನೀವು ವರಿ ಮಾಡೋ ಹಾಗಿಲ್ಲ, ನಿಮಗೂ ಕೂಡ ಸ್ಟೈಲಿಶ್ ಆಗಿರೋ ಶರಾರ, ಅನಾರ್ಕಲಿ ಆ್ಯಂಡ್ ಕುರ್ತಾ ಸೆಟ್ ಎಲ್ಲ ಸಿಗುತ್ತೆ. ಸೊ ಆರಾಮಾಗಿ ಬಂದು ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ನೋಡಿ, ಈ ಸೆಕ್ಷನು ಬ್ರೈಡ್ಸ್ ಮೇಡ್ಸ್ಗಂತೆ, ಬಟ್ ನೋಡಿ ಎಷ್ಟು ಸಖತ್ತಾಗಿದೆ. ಇದನ್ನು ಹಾಕೊಂಡ್ರೆ ನೀವೇ ಬ್ರೈಡ್ ಥರ ಕಾಣೋದ್ರಲ್ಲಿ ಡೌಟೇ ಇಲ್ಲ. ನೋಡಿ ಎಷ್ಟು ವೆರೈಟಿ ಆ್ಯಂಡ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನಲ್ಲಿದೆ. ಈ ಥರ ನೀವು ಯಾರಾದರೂ ಹಾಕೋದು ನೋಡಿದ್ದೀರಾ? ಅಕಸ್ಮಾತ್ ನೋಡಿದ್ರು it is very rare combinations ಈ ಕಲರ್ಸ್ ಎಲ್ಲ ಅಲ್ಲ. ಈ ಪ್ಯಾಟ್ರನಲ್ಲಿ ಲೆಹಂಗಾಸ್ ಯೂಶ್ವಲಿ ಕಾಮನ್ ಆಗಿ ವೆಲ್ವೆಟಲ್ಲೇ ನೋಡಿರ್ತೀವಿ ಲೆಹಂಗಾಸ್ ಎಲ್ಲ, ಬಟ್ ಇದು ನೋಡಿ ಎಲ್ಲ ಡಿಫ್ರೆಂಟ್ ಮೆಟೀರಿಯಲಲ್ಲಿ ಎಷ್ಟು ಸಖತ್ತಾಗಿದೆ ಅಂತ. ಆ್ಯಂಡ್ ಇವ್ರ ಹತ್ರ ಇರೋ ಕಲೆಕ್ಷನ್ಸಲ್ಲೂ ಒಂದೊಂದು ಯೂನಿಕ್ ಇತ್ತು. ನೋಡಿ, ಅಲ್ಲೆಲ್ಲ ಆ ಪ್ಯಾಟ್ರನ್ ನೋಡಿದ್ವಿ, ಪ್ಲೀಟೆಡ್ ಥರ ಸ್ಕರ್ಟು. ಇಲ್ಲಿ ನೋಡಿ ಎಷ್ಟು ಗ್ರ್ಯಾಂಡ್ ವರ್ಕ್ ಟಾಪ್ ಮೇಲಿದೆ, ಫುಲ್ ಸ್ಟೋನ್ ವರ್ಕ್ ಇರೋದಿದೆ. ಹಾಗೆ ಒಂದೊಂದು ಕೂಡ ಸಖತ್ತಾಗಿತ್ತು. ನೋಡಿ, ಈ ಗ್ರೀನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನಿಜವಾಗ್ಲೂ ಸೆಲೆಬ್ರಿಟೀಸ್ ಆಗ್ತಾರಲ್ಲ ಆ ರೇಂಜಲ್ಲಿದೆ ಇಲ್ಲಿ ಡಿಸೈನ್ಸ್ ಆ್ಯಂಡ್ ವೆರೈಟಿ ಅಂತ ಹೇಳ್ಬೋದು. ಡಿಸೈನರ್ ವೇರ್ ಆಗಿರೋದ್ರಿಂದ ಆಗಲೇ ಹೇಳ್ದಾಗೆ ನಿಮ್ಮ ಥರ ಯಾರೂ ಜಾಸ್ತಿ ಹಾಕಿರಲ್ಲ, ಎಲ್ಲರೂ ನಿಮ್ಮನ್ನು ಎಲ್ಲಿ ತೊಗೊಂಡ್ರಿ ಅಂತ ಖಂಡಿತ ಕೇಳೇ ಕೇಳ್ತಾರೆ, ಆ ಥರ ಇದೆ. ನಿಮಗೆ ಯಾವ ಥರ ವರ್ಕ್ ಬೇಕು, ಯಾವ ಕಲರ್ ಬೇಕು ಎಲ್ಲ ಇಲ್ಲೇ ಸಿಗುತ್ತೆ. It is one stop shop for all your needs. Lehenga, Indo western type ಎಲ್ಲ, ಅಂದರೆ ಡಿಸೈನರ್ ವೇರ್ ಅಂತ ಹೇಳ್ಬೋದು. ನೋಡಿ, ಹಾಂ, ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಗ್ರೀನು ಒಂಥರ ರೇರ್ ಗ್ರೀನು, ಮಧ್ಯದಲ್ಲಿ ಬೇರೆ ಓಪನಿಂಗ್ ಇದೆ. ಆ್ಯಂಡ್ ವರ್ಕು ಒಂಥರ ಒಂಥರ ತುಂಬ ಗ್ರ್ಯಾಂಡಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ನೈಟ್ ವೇರ್ಗೆ ಅದು ಸಖತ್ತಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಇದೆಲ್ಲನೂ ನಿಮಗೆ ವೆರಿ ರೀಸನಬಲ್ ರೇಟ್. ನಿಮಗೆ ಡಿಸೈನರ್ ವೇರ್ ಎಲ್ಲಾದರೂ ಇಷ್ಟು ರೀಸನಬಲ್ ರೇಟಿಗೆ ಸಿಗೋದು ಕೇಳಿದ್ದೀರಾ ನೀವು? ಇಲ್ಲ ಅಲ್ಲ, ಖಂಡಿತ ಇಲ್ಲ. ಆ್ಯಂಡ್ ನೋಡಿ, ಈ ಪಿಂಕ್ ಅಂತೂ ನನಗೆ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ನನ್ನ ತಂಗಿ ಮದುವೆಗೆ ನಾನು ತೊಗೊಂಡಿದ್ದು ಟೆನ್ ತೌಸಂಡ್ ಇತ್ತು. ಅದು ವೆಲ್ವೆಟ್ ವೆರಿ ಕಾಮನ್ ಇತ್ತು. ಬಟ್ ಇದನ್ನು ನೋಡಿದ್ಮೇಲೆ ನಂಗೆ ತುಂಬ ಬೇಜಾರಾಯಿತು, because ಇದು ಅದಕ್ಕಿಂತ ತುಂಬ ಕಡಿಮೆ ಪ್ರೈಸಲ್ಲಿತ್ತು ಆ್ಯಂಡ್ ವೆರಿ ಯುನೀಕ್ ಆಗಿತ್ತು. ಸೊ ಅದನ್ನು ನೋಡಿ ನಾನು ಬೇಜಾರು ಮಾಡ್ಕೊಂಡೆ, ಅಯ್ಯೋ ನಾನು ಇಲ್ಲೇ ಬರ್ಬೋದಿತ್ತಲ್ಲ ನನ್ನ ತಂಗಿ ಮದುವೆ ಶಾಪಿಂಗ್ ಟೈಮಲ್ಲಿ ಅಂತ. ಸೊ ಖಂಡಿತ ನೀವು ನಾನು ಮಾಡ್ಕೊಳ್ಳೋ ಥರ ಮಾಡ್ಕೋಬೇಡಿ. ನೀಟಾಗಿ ನಿಮಗೆ ಏನೇ ವೆಡ್ಡಿಂಗ್ ವೇರ್ ಅಥವಾ ಇಂಡೋ ವೆಸ್ಟರ್ನ್ ಡ್ರೆಸ್ಸಸ್ ತೊಗೋಬೇಕು ಅಂದರೆ ಖಂಡಿತ ಈ ಶಾಪ್ನೇ ವಿಸಿಟ್ ಮಾಡಿ. ನಿಮಗೆ ಎಲ್ಲ ಥರ ಡ್ರೆಸ್ಸಸ್ಸು ಕೂಡ ಇಲ್ಲೇ ಸಿಗುತ್ತೆ. ತುಂಬ ಗ್ರ್ಯಾಂಡ್ ಬೇಡ, ಸಿಂಪಲ್ ಆಗಬೇಕು ಅಂತಂದರೂ ಕೂಡ, ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಬೇಕು ಅಂದರೂ ಕೂಡ ಇಲ್ಲೇ ಇದೆ ನೋಡಿ ಪಿಂಕು. ಅಷ್ಟು ಗ್ರ್ಯಾಂಡು ಇಲ್ಲ, ಬಟ್ ಎಲಿಗೆಂಟಾಗಿ ಕಾಣುತ್ತೆ.
ಇನ್ನು ಫಸ್ಟ್ ಫ್ಲೋರಲ್ಲಿ ರೈಟ್ ಸೆಕ್ಷನ್ಗೆ ಬಂದರೆ ಇಲ್ಲಿ ಫುಲ್ಲು ಬ್ರೈಡಲ್ ವೇರ್ ನೀವು ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಎಷ್ಟು ಸಖತ್ ಗ್ರ್ಯಾಂಡ್ ಆಗಿತ್ತು.
ನೋಡಿ ಹೇಗೆ ಕಾಣಿಸ್ತಿದೆ ನನಗೆ ಈ ಬ್ಲೂ ಕಲರ್ ಡ್ರೆಸ್ಸು. ಹಾಗೆ ಇಲ್ಲಿ ಇರೋ ಡ್ರೆಸ್ಸಸ್ಗಳದ್ದು ಪ್ರೈಸ್ನ ನೀವು ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಖಂಡಿತ ನೀವು ಶಾಕ್ ಆಗ್ತೀರಾ. ನೀವು ಗೆಸ್ ಮಾಡಿರೋ ಪ್ರೈಸ್ಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ, because ಅಷ್ಟು ರೀಸನೇಬಲ್ ಆಗಿತ್ತು ನೋಡಿ. ಆ್ಯಂಡ್ ವೆರೈಟಿ ಆಫ್ ಕಲರ್ಸಲ್ಲಿ ಕೂಡ ಇದೆ. ರೆಡ್ ಅಂತೂ ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ. And most of them are in blue ಶೇಡ್ಸಲ್ಲಿತ್ತು, which is my favourite also. Bridal ಸೆಕ್ಷನಲ್ಲಿ ನಾನು ಈ ಔಟ್ಫಿಟ್ನ ಟ್ರೈ ಮಾಡಿದೆ. ಹೇಗೆ ಕಾಣಿಸ್ತಿದೆ? ಬ್ರೈಡಲ್ ಲುಕ್ ಇದೆಯಾ? ಆ್ಯಂಡ್ ಅಲ್ಲಿ ಬಂದಿರೋರು ಕೂಡ ನನಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಕಮೆಂಟ್ಸ್ ಕೊಟ್ಟರು.
ನೋಡಿ, ದುಪ್ಪಟ್ಟ ಹಾಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬ್ರೈಡ್ಗೆ ನೈಟ್ ಟೈಮ್ ರಿಸೆಪ್ಷನ್ಗೆ ಪರ್ಫೆಕ್ಟ್ ಸೆಲೆಕ್ಷನ್ ಅಂತ ಹೇಳ್ಬೋದು. ಇವಾಗ ನೋಡಿ, ಝೂಮ್ ಮಾಡಿ ತೋರಿಸ್ತೀವಿ, ಇದ್ರ ವರ್ಕ್ ನಿಮಗೆ ಡೀಟೇಲಾಗಿ ಕಾಣುತ್ತೆ. ಅವಾಗ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಬ್ಲಿಂಗ್ ಇದೆ ಅಂತ. ಇಷ್ಟು ಹೆವಿ ವರ್ಕ್ ಇದ್ರೂ ಕೂಡ ಇದ್ರ ಪ್ರೈಸ್ ತುಂಬ ಕಡಿಮೆ, ನೀವು ನಂಬೋದೇ ಇಲ್ಲ, ಅಷ್ಟು ಕಡಿಮೆ ಇತ್ತು ಇದು ಪ್ರೈಸ್.
ಇದಾಗಿತ್ತು ನಮ್ಮ ಮೈಸೂರಿನ best Indo western shop tour. ನಿಮಗೆ ಇದರಲ್ಲಿ ಯಾವ ಸ್ಟೈಲ್ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ತಿಳಿಸಿ. ಆ್ಯಂಡ್ ನಿಮಗೆ ಡಿಸ್ಕೌಂಟ್ ಬೇಕಾದರೆ ಕೂಡ ನನಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಇಲ್ಲಿ ಏನು ಡಿಸ್ಕೌಂಟ್ ಇದೆ ಶಾಪಲ್ಲಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಆಗಲೇ ಹೇಳ್ದಾಗೆ ವೆರಿ ರೀಸನಬಲ್ ರೇಟ್ಗೆ ನಿಮಗೆ bride wear, brides maid wear ಎಲ್ಲ ಸಿಗ್ತಾ ಇದೆ. ಸೊ ಈ ಶಾಪ್ನ ವಿಸಿಟ್ ಮಾಡೋದು ಖಂಡಿತ ಮರಿಬೇಡಿ. ಆಮೇಲೆ ನಿಮಗೆ ಇದೇ ಥರ ಶಾಪಿಂಗ್ ವೀಡಿಯೋಸ್ ನೋಡಬೇಕು ಅಂತ ಇಷ್ಟ ಇದ್ದರೆ ನಾನು ಮಾಡ್ತಾ ಇರ್ತೀನಿ, ನೀವು ನನಗೆ ಸಪೋರ್ಟ್ ಮಾಡಬೇಕಷ್ಟೇ. ಸೊ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ಇದೇ ರೀತಿ ವೀಡಿಯೋಸ್ ಇಷ್ಟ ಆಗುತ್ತಾ ಅಥವಾ ನಿಮಗೆ ಬೇರೆ ಥರ ಏನಾದರೂ ವೀಡಿಯೋಸ್ ಬೇಕಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಶಾಪಿಂಗ್ ವೀಡಿಯೋಸ್ನ ತುಂಬ ಎಂಜಾಯ್ ಮಾಡ್ತೀನಿ, because ಯಾವ ಹುಡುಗಿರಿಗೆ ಇಷ್ಟ ಇರಲ್ಲ ಶಾಪಿಂಗ್ ಅಂದರೆ. ಹಾಗಾಗಿ ನಾನು ಇದನ್ನು ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ನಿಮಗೇನು ಅನಿಸುತ್ತೆ ಆ್ಯಂಡ್ ಈ ಕಂಟೆಂಟ್ ಎಲ್ಲ ಹೇಗಿದೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನೋಡಿ, ಈ blue colour dress just six thousand ಏನೋ ಇತ್ತಪ್ಪ ಅಷ್ಟೇ, ಬಟ್ ಎಷ್ಟು ಗ್ರ್ಯಾಂಡ್ ಆಗಿದೆ ಅಲ್ಲ. ಹಾಂ, ಸೊ ಇನ್ನು ಯಾವ್ಯಾವ ಶಾಪ್ನ ನಾನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ಮಾಡ್ತೀನಿ.